ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಕಲರ್ಫುಲ್ಲಾಗಿ ಹಾಗೂ ಜ್ಯೂಸಿಯಾಗಿ Tutti Frutti recipe. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಮಾಡ್ತೀವಿ. ಸೇಮ್ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅದೇ ರೀತಿಯಲ್ಲಿರುತ್ತೆ ಮತ್ತು ಇದನ್ನು ಮಾಡೋದು ತುಂಬಾ ಸುಲಭ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನೋಡಿ, ಇಷ್ಟು ಕಲ್ಲಂಗಡಿ ಹಣ್ಣು ಸಿಪ್ಪೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿಲಿ ಎಷ್ಟು ಬೇಕಾದ್ರೂ ತೊಗೋಬೋದು, ಜಾಸ್ತಿ Tutti Frutti ಆಗುತ್ತೆ ಜಾಸ್ತಿ ತೊಗೊಂಡ್ರೆ. ನನ್ನ ಹತ್ರ ಇಷ್ಟೇ ಇತ್ತು. ಈಗ ಇದರಲ್ಲಿ ಎಕ್ಸ್ಟ್ರಾ ಪಾರ್ಟ್ಸ್ ಇದೆಯಲ್ಲ, ಈ ಥರ ರೆಡ್ ರೆಡ್ ಕಾಣ್ತಿದೆಯಲ್ಲ, ಅದೆಲ್ಲ ತಕ್ಕೋಬೇಕು. ಹಾಗೂ ಹಿಂದ್ಗಡೆ ನೋಡಿ ಈ ಥರ ಗ್ರೀನ್ ಇದೆಯಲ್ಲ, ಸಣ್ಣಗೆ ಈ ಥರ ಲೇಯರ್ ತಕ್ಕೋಬೇಕು. ಚಾಕುಯಿಂದನೇ ತೆಗಿಬೋದು ಅಥವಾ ಪೀಲರ್ ಬರುತ್ತಲ್ಲ, ಸೌತೆಕಾಯಿ ಎಲ್ಲ ಹೊರಿತೀವಲ್ಲ, ಅದರಲ್ಲೂ ಮಾಡ್ಕೋಬೋದು. ಇದೇ ರೀತಿ ಎಲ್ಲ ಕಲ್ಲಂಗಡಿ ಹಣ್ಣು ಸಿಪ್ಪೆನ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ತುಂಬ ಚಿಕ್ಕದು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ದಪ್ಪನೂ ಇರಬಾರ್ದು. ಈ ಸೈಜ್ ಕರೆಕ್ಟಾಗಿದೆ. ಇದು ಬೆಂದ ಮೇಲೆ ನಾವು ಒಣಗಿಸ್ತೀವಲ್ಲ, ಮತ್ತೆ ಸೈಜಲ್ಲಿ ಚಿಕ್ಕದಾಗ್ಬಿಡುತ್ತೆ. ನೋಡಿ, ಈ ಸೈಜ್ ಕರೆಕ್ಟಾಗಿದೆ. ಇದೇ ರೀತಿ ಮಿಕ್ಕಿದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡಿದ್ಮೇಲೆ ಕ್ವಾಂಟಿಟಿಲಿ ಇಷ್ಟ ಆಗಿದೆ. ಈಗ ಇದನ್ನ ಬೇಯಿಸ್ಕೊಳ್ಳೋಣ. ನಾನು ಮೊದಲೇ ಇಲ್ಲಿ ನೀರು ಹಾಕಿಟ್ಟಿದ್ದೀನಿ ಒಂದು ಬಾಣಲಿಗೆ. ಈಗ ಇದಕ್ಕೆ ಕಟ್ ಮಾಡಿರೋಂತಹ ಕಲ್ಲಂಗಡಿ ಸಿಪ್ಪೆನ ಹಾಕೊಳ್ಳೋಣ. ನೀರಾದಷ್ಟು ಜಾಸ್ತಿನೇ ಹಾಕೊಳ್ಳಿ. ಈಗ ಇದಕ್ಕೆ ಒಂದು ಕುದಿ ಬರಕ್ಕೆ ಬಿಡೋಣ. ನೋಡಿ, ಇವಾಗ ಕುದಿ ಬರೋದು ಸ್ಟಾರ್ಟ್ ಆಗಿದೆ. ಒಂದ್ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಹತ್ತರಿಂದ ಹನ್ನೆರಡು ನಿಮಿಷ ಕುದಿಸ್ಕೋಬೇಕು. ಸಾಕು. ಹನ್ನೆರಡು ನಿಮಿಷದಲ್ಲಿ ಇದು ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದೋಗುತ್ತೆ. ಈಗ ಹನ್ನೆರಡು ನಿಮಿಷ ಆಗಿದೆ, ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಈಗ ನೀರನ್ನ ಸೋತ್ಸ್ಕೊಬಿಡೋಣ. ನೋಡಿ, ಈ ಥರ ಸೋತ್ಸ್ಬಿಟ್ಟು ಒಂದು ಜಾಲರಿಗೆ ಹಾಕಿಟ್ಟಿದ್ದೀನಿ. ಈಗ ಅದೇ ಬಾಣಲಿಲಿ ಒಂದು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ಹಾಗೂ ಒಂದು ಕಪ್ ನೀರು ಸೇರಿಸ್ಕೊತಾ ಇದ್ದೀನಿ. ಕಲ್ಲಂಗಡಿ ಹಣ್ಣು ಸಿಪ್ಪೆ ಕ್ವಾಂಟಿಟಿ ಕಮ್ಮಿ ಇದೆಯಲ್ಲ, ಅದಕ್ಕೆ ಇಲ್ಲಿ ಒಂದು ಕಪ್ ಸಕ್ಕರೆ ಮತ್ತು ಒಂದು ಕಪ್ ನೀರು ಸಾಕು. ಜಾಸ್ತಿ ಇದ್ದರೆ ಜಾಸ್ತಿ ಸಕ್ಕರೆ ಮತ್ತು ನೀರು ಬೇಕಾಗುತ್ತೆ. ಇವಾಗ ಸಕ್ಕರೆನ ಮೆಲ್ಟ್ ಮಾಡ್ಕೊಳ್ಳೋಣ. ನೀರಲ್ಲಿ ಸಕ್ಕರೆ ಕರಗಿದ ಮೇಲೆ ಒಂದು ಕುದಿ ಬರೋಕ್ಕೆ ಬಿಡಬೇಕು. ಒಂದು ಕುದಿ ಬಂದ ಮೇಲೆ ಇದಕ್ಕೆ ಕಲ್ಲಂಗಡಿ ಸಿಪ್ಪೆ ಹಾಕೋಬೇಕು.
ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದರಲ್ಲೂ ಒಂದು ಕುದಿ ಬರೋಕ್ಕೆ ಬಿಡೋಣ. ನೋಡಿ, ಇವಾಗ ಕುದಿ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಇದನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸ್ಕೋಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗಿದೆ. ಕಲ್ಲಂಗಡಿ ಹಣ್ಣು ಸಿಪ್ಪೆ ನೋಡಿ ಬೆಂದಿದೆ ಚೆನ್ನಾಗಿ, ಮತ್ತು ಈ ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಹೋಗಿದೆ ಒಳಗೆ. ಈಗ ಎಕ್ಸ್ಟ್ರಾ ಇಲ್ಲಿ ಸಕ್ಕರೆ ನೀರು ಉಳ್ಕೊಂಡಿದೆಯಲ್ಲ, ಇದನ್ನು ಸ್ವಲ್ಪ ಡ್ರೈ ಮಾಡ್ಕೋಬೇಕು. ಈಗ ಹೈ ಫ್ಲೇಮಲ್ಲಿ ಇದು ಸ್ವಲ್ಪ ಡ್ರೈ ಆಗೋವರೆಗೂ ನಾವು ಕುಕ್ ಮಾಡ್ಕೋಬೇಕು. ಓಪನ್ ಪ್ಯಾನಲ್ಲಿ ಹೈ ಫ್ಲೇಮಲ್ಲಿ ನೋಡಿ ಕುಕ್ ಮಾಡ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಡ್ರೈ ಆಗಿದೆ, ಸಾಕು. ಇಷ್ಟು ಡ್ರೈ ಮಾಡಿಕೊಂಡ್ರೆ ಸಾಕು. ಈ ಟೈಮಲ್ಲಿ ಇದಕ್ಕೆ ವೆನಿಲಾ ಎಸೆನ್ಸು ಅಥವಾ ಈ ಥರ ಕ್ಯೂರೋ ವಾಟರ್ ಇರುತ್ತಲ್ಲ, ಅದನ್ನ ಸೇರಿಸ್ಕೊಳ್ಳಿ. ಈ ಥರ ಕ್ಯೂರೋ ವಾಟರು ಎಲ್ಲ ಅಂಗಡಿಲೂ ಸಿಗುತ್ತೆ, ಇದನ್ನ ತೆಗೆದಿಟ್ಕೊಳ್ಳಿ. ಎಲ್ಲ ಸ್ವೀಟ್ಗಳಲ್ಲೂ ಬಿರಿಯಾನಿಗಳೆಲ್ಲ ಎಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಫ್ಲೇವರು. ನಾನಿಲ್ಲಿ ಕ್ಯೂರೋ ವಾಟರ್ ಹಾಕೋತಾ ಇದ್ದೀನಿ, ಅರ್ಧ ಚಮಚ ಅರ್ಧ ಚಮಚ ಸಾಕು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಳಿಸ್ಕೋಬೇಕು ಇದನ್ನ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಟೂಟಿ ಫ್ರೂಟಿನ ಮೂರು ಕಲರಲ್ಲಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈ ಥರ ಮೂರು ಸಪ್ರೇಟಾಗಿ ಬೌಲಲ್ಲಿ ತಕ್ಕೋತಾ ಇದ್ದೀನಿ. ಇದನ್ನು ಒಂದೇ ಕಲರಲ್ಲಾದ್ರು ಮಾಡ್ಬೋದು, ನಿಮ್ಮಿಷ್ಟ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಒಂದರಲ್ಲಿ ಆರೆಂಜ್ ಕಲರ್ ಹಾಕೋತಾ ಇದ್ದೀನಿ, ಒಂದರಲ್ಲಿ ಗ್ರೀನ್ ಕಲರ್ ಹಾಕೋತಾ ಇದ್ದೀನಿ, ಮತ್ತು ಒಂದರಲ್ಲಿ ರೆಡ್ ಕಲರ್ ಹಾಕೋತಾ ಇದ್ದೀನಿ. ನನ್ನ ಹತ್ರ ಲಿಕ್ವಿಡ್ ಕಲರ್ ಇತ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಫುಡ್ ಕಲರ್ ಪೌಡರ್ ಬರುತ್ತಲ್ಲ, ಅದು ಬೇಕಾದ್ರೂ ಹಾಕೋಬೋದು. ಕಲರ್ನ ಸ್ವಲ್ಪ ಸ್ಟ್ರಾಂಗಾಗಿ ಡಾರ್ಕಾಗಿ ಹಾಕೊಳ್ಳಿ, ಯಾಕಂದರೆ ಇದು ಡ್ರೈ ಆದಮೇಲೆ ಸ್ವಲ್ಪ ಲೈಟ್ ಆಗಿಬಿಡುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಸಪ್ರೇಟ್ ಸಪ್ರೇಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಒಂದೇ ಥರ ಮಿಕ್ಸ್ ಆಗೋಗುತ್ತೆ. ಈಗ ಇದನ್ನು ಓವರ್ ನೈಟ್ ಫುಲ್ ರಾತ್ರಿ ಹಾಗೆ ಬಿಡಬೇಕು. ಇಲ್ಲಾಂದರೆ ಕಮ್ಮಿ ಅಂದರೆ ಒಂದು ಐದರಿಂದ ಆರು ಗಂಟೆ ಹಾಗೆ ಬಿಡಬೇಕು. ಆಗಲೇ ರಸ ಮತ್ತು ಅದು ಕಲರೆಲ್ಲ ಚೆನ್ನಾಗಿ ಹಿಡಿಯೋದು. ನಾನಿಲ್ಲಿ ಇಡೀ ರಾತ್ರಿ ಹಾಗೆ ಬಿಟ್ಟಿದ್ದೆ, ಚೆನ್ನಾಗಿ ಸೆಟ್ ಆಗಿದೆ ನೋಡಿ, ಕಲರು ಚೆನ್ನಾಗಿ ಹಿಡಿದಿದೆ. ಈಗ ಇದರಲ್ಲಿರೋ ಶುಗರ್ ಸಿರಪ್ನ ಸಪ್ರೇಟ್ ಮಾಡ್ಕೋಬೇಕು. ನಾನು ಈ ಥರ ಸ್ಟ್ರೈನರ್ ತೊಗೊಂಡಿದ್ದೀನಿ. ಇದರಲ್ಲೇ ಡೈರೆಕ್ಟ್ ಹಾಕೋಬಿಟ್ಟು ಇದರಲ್ಲೇ ಒಣಗಕ್ಕೆ ಹಾಕ್ಬಿಡ್ತೀನಿ. ಈ ಥರದ್ದಿಲ್ಲ ಅಂದರೆ ನೀವು ಮಾಮೂಲಿ ಸಕ್ಕರೆ ಪಾಕನ ತೆಕ್ಕೊಬಿಟ್ಟು ಸ್ಟ್ರೈನರಿಂದ ನೀವು ಟಿಶ್ಯೂ ಪೇಪರಲ್ಲಿ ಒಣಗಿಸ್ಬೋದು.
ನಿಧಾನವಾಗಿ ಸ್ವಲ್ಪ ದೂರ ದೂರನೇ ಹಾಕೋಬೇಕು. ಒಣಗಿದ ಮೇಲೆ ಒಟ್ಟಿಗೆ ಮಿಕ್ಸ್ ಮಾಡ್ಕೋತೀವಿ, ಆಗ ಒಂದಕ್ಕೊಂದು ಕಲರ್ ಅಂಟ್ಕೊಳ್ಳಲ್ಲ. ಆದರೆ ಈಗ ಸ್ವಲ್ಪ ಒದ್ದೋದೇ ಇದೆಯಲ್ಲ, ಕಲರ್ ಮಿಕ್ಸ್ ಆಗೋಗುತ್ತೆ. ಎಲ್ಲನೂ ಹಾಕೊಂಡಾಗಿದೆ ನೋಡಿ. ಶುಗರ್ ಸಿರಪ್ ಸಪ್ರೇಟ್ ಹಾಕ್ತಾಯಿದೆ. ಹಾಗೆ ನಾನು ಇದನ್ನ ಫ್ಯಾನ್ ಕೆಳಗೆ ಹಾಗೆ ಅರ್ಧ ದಿನ ಇಟ್ಬಿಡ್ತೀನಿ. ಫ್ಯಾನ್ ಕೆಳಗೇನೆ ಇದು ಚೆನ್ನಾಗಿ ಒಣಗೋಗುತ್ತೆ. ನಾನು ಬಿಸಿಲಲ್ಲಿ ಒಣಗಿಸ್ತಿಲ್ಲ. ಬಿಸಿಲಲ್ಲಿ ಒಣಗಿಸಿದ್ರೆ ತುಂಬಾ ಡ್ರೈ ಡ್ರೈ ಒಣ ಒಣ ಆಗ್ಬಿಡುತ್ತೆ. ನಮಗಿಲ್ಲಿ ಸ್ವಲ್ಪ ಜ್ಯೂಸಿ ಬೇಕು. ಅಂಗಡೀಲಿ ನೋಡಿ ತುಂಬ ಡ್ರೈ ಡ್ರೈ ಇರಲ್ಲ, ಸ್ವಲ್ಪ ಜ್ಯೂಸಿ ಇರುತ್ತೆ. ಇಷ್ಟು ಒಣಗಿದ್ರೆ ಸಾಕು. ನಾನು ಫ್ಯಾನ್ ಕೆಳಗೇನೆ ಅರ್ಧ ದಿನ ಇಟ್ಬಿಟ್ಟಿದ್ದೆ. ಬೇಸಿಗೆ ಬೇರೆ, ಬೇಗ ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ ನೋಡಿ. ಇಷ್ಟು ಡ್ರೈ ಆದರೆ ಸಾಕು. ಈಗ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು. ಕಲರ್ಫುಲ್ಲಾಗಿ ಜ್ಯೂಸಿಯಾಗಿ ಕಲ್ಲಂಗಡಿ ಸಿಪ್ಪೆಯಿಂದ ಮಾಡಿರೋಂತಹ Tutti Frutti ರೆಡಿಯಾಗಿದೆ. ಇದನ್ನು ಸ್ಟೋರ್ ಮಾಡ್ಕೊಂಡು ನೀವು ಫ್ರಿಜ್ಜಲ್ಲಿ ಇಡ್ಬೋದು. ಆಮೇಲೆ ತುಂಬ ದಿನವೂ ಇದನ್ನ ಯೂಸ್ ಮಾಡ್ಕೋಬೋದು, ಕೆಡಲ್ಲ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.